ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ ಮೂರು ಮುಂಬಡ್ತಿಗಳನ್ನು ಪಡೆಯಲು ಬಲು ಸುಲಭ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನೀವು ಕೇಳಿರಬಹುದು, ಮೂರು ಬಗೆಯ ಕೆಲಸಗಾರರು ಇರುತ್ತಾರಂತೆ. ಮೊದಲನೆಯ ಬಗೆಯವರು ಕೆಲಸವನ್ನು ಕೊಟ್ಟವರ ನಿರೀಕ್ಷೆಗಿಂತ ಕಡಿಮೆ ಕೆಲಸ ಮಾಡುತ್ತಾರೆ. ಅವರಿಗೆ ಬಡ್ತಿಗಳು ಸಿಕ್ಕರೂ ಸಿಗಬಹುದು, ಸಿಗದೆಯೂ ಹೋಗಬಹುದು. ಎರಡನೆಯ ಬಗೆಯವರು ನಿರೀಕ್ಷೆಯಷ್ಟು ಮಾತ್ರ ಕೆಲಸ ಮಾಡುತ್ತಾರೆ. ಅವರಿಗೆ ಬಡ್ತಿಗಳು ಸಿಗುವುದು ಸಹಜ. ಆದರೆ ಮೂರನೆಯ ಬಗೆಯ ಜನ ನಿರೀಕ್ಷೆಗಿಂತ ಹೆಚ್ಚಿನ ಕೆಲಸ ಮಾಡುತ್ತಾರೆ. ಅವರಿಗೆ ಬಡ್ತಿಗಳು ಮುಂಬಡ್ತಿಗಳು ಸಿಕ್ಕರೆ ಯಾರೂ ಟೀಕೆ ಮಾಡುವುದಿಲ್ಲ. ಈ ಮ್ಯಾನೇಜ್ಮೆಂಟ್ ತತ್ವವನ್ನು ವಿವರಿಸಿದ ಉಪನ್ಯಾಸಕರೊಬ್ಬರು ಹೇಳಿದ ನಿಜ ಜೀವನದ ಘಟನೆ ಹೀಗಿದೆ. ಎರಡನೆಯ ವಿಶ್ವಯುದ್ಧದ ಸಮಯದಲ್ಲಿ ಅಮೆರಿಕದ ಸೇನೆಯ ದಂಡನಾಯಕರಾಗಿದ್ದ ಜನರಲ್ ಮಕಾರ್ಥರ್ ಅವರ ಬಗ್ಗೆ ಯಾರೋ ಟೀಕೆ ಮಾಡಿದ್ದರಂತೆ. ಟೀಕೆ ಏನೆಂದರೆ, ದಂಡನಾಯಕರು ತಮ್ಮ ಎಂಜಿನಿಯರ್ ಒಬ್ಬರಿಗೆ ಮೂರು ಮುಂಬಡ್ತಿಗಳನ್ನು ಅಂದರೆ ಪ್ರಮೋಷನ್ಗಳನ್ನು ಒಮ್ಮೆಲೆ ಕೊಟ್ಟು ಪ್ರೋತ್ಸಾಹಿಸಿದ್ದರಂತೆ. ಈ ಟೀಕೆಯನ್ನು ಕೇಳಿದ ದಂಡನಾಯಕರು ತಕ್ಷಣ ಟೀಕಾಕಾರರನ್ನು ಕರೆದು ಹೀಗೆ ವಿವರಿಸಿದರಂತೆ. ದಂಡನಾಯಕರು ತಮ್ಮ ಸೇನಾ ತುಕಡಿಯನ್ನು ದಟ್ಟವಾದ ಅರಣ್ಯದ ಮೂಲಕ ಕರೆದೊಯ್ಯುತ್ತಿದ್ದರು. ಅಲ್ಲಿ ಅವರಿಗೆ ಸಣ್ಣ ನದಿಯೊಂದು ಅಡ್ಡವಾಗಿ ಬಂದಿತ್ತು. ನದಿ ತುಂಬಿ ಹರಿಯುತ್ತಿತ್ತು. ಅದನ್ನು ದಾಟದೆಯೇ ಹೋಗೋಣವೆಂದರೆ ಸುಮಾರು 50-60 ಮೈಲಿಗಳಷ್ಟು ದೂರ ಹೋಗಬೇಕಾಗಿತ್ತು. ದಂಡನಾಯಕರು ತಮ್ಮ ಕೈ ಕೆಳಗಿನ ಇಂಜಿನಿಯರನ್ನು ಕರೆದು, ಈ ನದಿಗೆ ಅಡ್ಡವಾಗಿ ಸೇತುವೆಯನ್ನು ಕಟ್ಟಲು ಎಷ್ಟು ದಿನ ಬೇಕಾಗಬಹುದು ಎಂದು ಕೇಳಿದರು. ನದಿಯ ಅಗಲ, ನೀರಿನ ಆಳಗಳನ್ನೆಲ್ಲ ಗಮನಿಸಿದ ಇಂಜಿನಿಯರ್ ಸೇತುವೆಯನ್ನು ಕಟ್ಟಲು 3 ದಿನಗಳು ಸಾಕು ಎಂದರು. ದಂಡನಾಯಕರು, ಆಯಿತು, ನೀವು ಅದಕ್ಕೆ ಬೇಕಾದ ನಕ್ಷೆಗಳನ್ನು ತಯಾರಿಸಿ ಎಂದು ಹೇಳಿ ಕಳುಹಿಸಿದರು. ಅದಾದ ನಂತರ ದಂಡನಾಯಕರು ತಮ್ಮ ದೈನಂದಿನ ಕೆಲಸದಲ್ಲಿ ಮಗ್ನರಾದರು. ಯಶಸ್ವಿ ನಾಯಕರ ಯಶಸ್ಸಿನ ಸೂತ್ರಗಳಲ್ಲಿ ಇದೂ ಒಂದು. ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಕೆಲಸವನ್ನು ಸರಿಯಾಗಿ ವಿವರಿಸಿ ಅವರಿಗೆ ಒಪ್ಪಿಸುವುದು, ಕೆಲಸಕ್ಕೆ ಕಾಲಮಿತಿಯನ್ನು ನಿಗದಿಗೊಳಿಸುವುದು ಮತ್ತು ಅವರಿಗೆ ಕೆಲಸ ಮಾಡಲು ಬಿಡುವುದು, ಮಧ್ಯೆ ಮಧ್ಯೆ ಅನಾವಶ್ಯಕವಾಗಿ ಅವರ ಕೆಲಸದ ಮಧ್ಯೆ ತಲೆ ತೂರಿಸದಿರುವುದು. ದಂಡನಾಯಕರು ಕೂಡ ಇದೇ ತತ್ವವನ್ನು ತಮ್ಮ ಕೆಲಸದ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದರು. ನಾಲ್ಕನೆಯ ದಿನ ಮುಂಜಾನೆಯೇ ದಂಡನಾಯಕರು ಎಂಜಿನಿಯರನ್ನು ಕರೆದು, ನದಿಗೆ ಅಡ್ಡವಾಗಿ ಕಟ್ಟಬೇಕಿದ್ದ ಸೇತುವೆಯ ನಕ್ಷೆಗಳು ಸಿದ್ಧವಾದುವೆ ಎಂದು ಕೇಳಿದರು. ಎಂಜಿನಿಯರು ಅವರು ಇಲ್ಲ ಎಂದಾಗ ದಂಡನಾಯಕರು ಸಿಟ್ಟಿಗೆದ್ದು, ಸೇತುವೆಯನ್ನು ಕಟ್ಟಲು 3 ದಿನ ಸಾಕೆಂದ ನೀವು ಇನ್ನೂ ನಕ್ಷೆಯನ್ನೇ ತಯಾರಿಸಿಲ್ಲವೇ? 3 ದಿನಗಳ ಕಾಲ ಏನು ಮಾಡುತ್ತಿದ್ದಿರಿ ಎಂದು ಏರು ದನಿಯಲ್ಲಿ ಗದ್ದರಿಸಿದ್ದರು. ಎಂಜಿನಿಯರ್ ತಣ್ಣಗಿನ ದನಿಯಲ್ಲಿ, ಈ 3 ದಿನಗಳು ನಾವು ಸೇತುವೆಯನ್ನು ಕಟ್ಟುವುದರಲ್ಲಿ ನಿರತರಾಗಿದ್ದೆವು. ಇದು ಕಲ್ಲು ಸಿಮೆಂಟುಗಳ ಸೇತುವೆಯಲ್ಲ, ಇದು ಕಬ್ಬಿಣ ಬೋಲ್ಟು ನಟ್ಟುಗಳನ್ನು ಬಳಸಿ ಕಟ್ಟುವ ಸೇತುವೆ. ಅದಕ್ಕೆ ನಾವು ನಕ್ಷೆ ತಯಾರಿಕೆಯಲ್ಲಿ ಕಾಲಕ್ಷೇಪ ಮಾಡಲಿಲ್ಲ. ನಿನ್ನೆ ಸಂಜೆಯೇ ಸೇತುವೆ ಸಿದ್ಧವಾಯಿತು. ಈಗ ತಾವು ಅದನ್ನು ಉಪಯೋಗಿಸಬಹುದು ಎಂದಾಗ ದಂಡನಾಯಕರು ಅವರನ್ನು ನಂಬಲಿಲ್ಲ. ಆದರೆ ನದಿಯ ಬಳಿಗೆ ಹೋದಾಗ ಅಲ್ಲಿ ಬಳಕೆಗೆ ಸಿದ್ಧವಾಗಿದ್ದ ಸೇತುವೆಯನ್ನು ಕಂಡು ನಿಬ್ಬೆರಗಾದರು. ಅಂದೇ ಅಲ್ಲೇ ಇಂಜಿನಿಯರ್ ಅವರಿಗೆ 3 ಮುಂಬಡ್ತಿಗಳನ್ನು ಮಂಜೂರು ಮಾಡಿದರಂತೆ. ಈ ವಿವರಣೆಯನ್ನು ಕೇಳಿದಾಗ ಟೀಕಾಕಾರರು ಎಂಜಿನಿಯರ್ ಅವರನ್ನು ಮೆಚ್ಚಿ ಅಹುದಹುದು ಎಂದರಂತೆ. ಈಗ ನಾವು ಕೆಲಸಗಾರರಾಗಿದ್ದರೆ ನಾವು ಯಾವ ಬಗೆಯ ಕೆಲಸಗಾರರೆಂದು ಯೋಚಿಸಬಹುದು. ಕೆಲಸ ಮಾಡಿಸಿಕೊಳ್ಳುವವರಾದರೆ ಆ ದಂಡನಾಯಕರಂತೆ ಪುರಸ್ಕರಿಸುವವರೂ ಆಗಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.